ಇನ್ನು ಊಟ ಮಾತ್ರ ಅಲ್ಲ, ಅದ್ರ ಜೊತೆಗೆ ಕಿಕ್ಕೇರಿಸ್ಕೊಳ್ಳೋದಕ್ಕೆ ಎಣ್ಣೆಯು ಕೂಡ ಸಿಗ್ತಾ ಇದೆ. ಜೈಲಲ್ಲಿ ನಟೋರಿಯಸ್ಗಳ ಜೊತೆ ದರ್ಶನ್ ಎಣ್ಣೆ ಪಾರ್ಟಿ. ಊಟ ಮಾತ್ರ ಅಲ್ಲದೆ ಬೇಕಾದಾಗ ಎಣ್ಣೆ, ನಟೋರಿಯಸ್ಗಳ ಜೊತೆಗೆ ಎಣ್ಣೆ ಪಾರ್ಟಿ ಕೂಡ ಆಗ್ತಿರುವಂಥದ್ದು ಆಗ್ತಿದೆ. ಬ್ಯಾರಕ್ನ ಪಕ್ಕದಲ್ಲಿ ಅಲ್ಲೇನೆ ದರ್ಶನ್ ಇರುವಂತಹ ಹೈ ಸೆಕ್ಯೂರಿಟಿ ಬ್ಯಾರಕ್ನಲ್ಲಿ ಎಣ್ಣೆ ವ್ಯವಸ್ಥೆ ಕೂಡ ಮಾಡಲಾಗ್ತಿದೆ. ರೌಡಿ ಶೀಟರ್ಗಳಾದಂಥ ವಿಲ್ಸನ್ ಗಾರ್ಡನ್ ನಾಗ, ಬೇಕರಿ ರಘು ಇವರ ಮೂಲಕ ನಾಗರಾಜ್, ಪವನ್ ಇವರೆಲ್ಲ ಸೇರಿ ಅಲ್ಲಿ ಎಣ್ಣೆ ಪಾರ್ಟಿ ಕೂಡ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಇದೆಲ್ಲ ಇದೆಲ್ಲಕ್ಕೂ ಕೂಡ ಸಾಕ್ಷಿ ಎನ್ನುವಂತಿದೆ ವೈರಲ್ ಫೋಟೋ ಮತ್ತು ವಿಡಿಯೋ. ಸೊ ಊಟದ ಜೊತೆಗೆ ಕಿಕ್ಕೇರಿಸ್ಕೊಳ್ಳೋದಕ್ಕೆ ಈಗ ಎಣ್ಣೆಯ ವ್ಯವಸ್ಥೆ ದರ್ಶನ್ಗೆ ಬಹಳ ಪ್ರಿಯವಾಗಿರೋದ್ರಲ್ಲಿ ಒಂದು ಮಾಂಸದ ಊಟ, ಹಾಗೇನೆ ಬೇರೆ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗ್ತಿದೆ ಅಂತ. ಸೊ ಇದೆಲ್ಲ ವ್ಯವಸ್ಥೆಯನ್ನ ಯಾರು ಮಾಡ್ತಿದ್ದಾರೆ ದರ್ಶನ್ಗೆ? ಈ ವ್ಯವಸ್ಥೆಯನ್ನ ಮಾಡ್ತಿರೋದು ಒಬ್ಬ ರೌಡಿ ಶೀಟರ್. ಪರಪ್ಪನ ಅಗ್ರಹಾರ ಜೈಲನ್ನು ಕೂಡ ಇದೇ ರೌಡಿ ಶೀಟರ್ ಕಂಟ್ರೋಲ್ ಮಾಡ್ತಿದ್ದಾನೆ ಅನ್ನೋ ಮಾಹಿತಿ ಇದೆ. ಜೈಲಿನ ಬಹಳ ಹಳೆ ಕೈದಿ ಆಗಿರುವಂತ ಈತನಿಂದ ದರ್ಶನ್ಗೆ ಸಕಲ ವ್ಯವಸ್ಥೆ ಆಗ್ತಿದೆ ಅನ್ನೋದು. ಆಗಾಗ ಬೇರೆ ಬೇರೆ ಕೊಲೆ ಕೇಸ್ನಲ್ಲಿ ಒಳಗೆ ಹೊರಗೆ ಆಗ್ತಿರುವಂತ ಬೇಲ್ ಮೂಲಕ ಹೊರಗೆ ಬರ್ತಾ ಇರೋದು ರೌಡಿ ವಿಲ್ಸನ್ Wilson Garden Naga. So ಈತನಿಂದ ಎಲ್ಲಾ ವ್ಯವಸ್ಥೆ ಆಗ್ತಿದೆ ಅಂತ. ವಿಲ್ಸನ್ ಗಾರ್ಡನ್ ನಾಗ ಏನಿದ್ದಾನೆ, ಈತ ಹಿಂದೆ ಕೂಡ ಇದೇ ಜೈಲಿಗೆ ಹೋಗಿ ಬಂದಿರುವಂತ ಅನೇಕ ಕೇಸ್ಗಳಿವೆ, ಉದಾಹರಣೆಗಳಿವೆ. ಹಾಗಾಗಿ ಜೈಲಿನ ಈ ಕಂಟ್ರೋಲ್ ಎಲ್ಲಿ ಏನ್ ಪಡಿಬೇಕು, ಎಷ್ಟು ಹಣ ಕೊಡಬೇಕು, ಹಳೆ ಕೈದಿ ಆಗಿರುವಂತಹ ಕಾರಣ, ಓಲ್ಡ್ ಸ್ಟೂಡೆಂಟ್ ಆಗಿರುವಂಥ ಇದ್ರ ಕಾರಣಕ್ಕೆ ಇಲ್ಲಿ ಅಂದ್ರೆ ಈ ಜೈಲಿಗೆ, ಸೊ ಜೈಲಿನ ಹಳೆ ಕೈದಿ ಆಗಿರುವಂತಹ ಈತನಿಂದ ದರ್ಶನ್ಗೆ ಸಕಲ ವ್ಯವಸ್ಥೆ ಆಗ್ತಿದೆ. ಒಂದು ರೀತಿ ಟ್ರೈನಿಂಗ್ ಸ್ಕೂಲ್ ಆಗ್ತಾ ಇದೆಯಾ ಅನ್ನೋ ಒಂದು ಮಾತುಗಳೀಗ ಜನರಲ್ಲಿ ಕೇಳಿ ಬರ್ತಾ ಇದೆ. ಸೊ ಅದರಲ್ಲಿ ಈತ ಬಹಳ ಹಳೆ ಮೆಂಬರ್. ನಮ್ಮ ಕ್ರೈಮ್ ಹೆಡ್ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಕಿರಣ್, ಈಗ ಜೈಲಿನಲ್ಲಿ ಏನೆಲ್ಲ ವ್ಯವಸ್ಥೆ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ತಾ ಇದ್ವಿ. ಜೊತೆಗೆ ಇಲ್ಲಿ ಯಾರು ಈ ಹಳೆ ಬ್ಯಾಚ್ಮೇಟ್ಗಳಿರ್ತಾರೆ ಅವರಿಗೆಲ್ಲ ಅನುಭವ ಇರುತ್ತೆ, ಅಲ್ಲಿ ಎಲ್ಲೆಲ್ಲಿ ಏನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಇರುತ್ತೆ. ಸೊ ದರ್ಶನ್ಗೆ ವ್ಯವಸ್ಥೆ ಆಗ್ತಿರುವಂಥದ್ದು ಯಾರ ಕಡೆಯಿಂದ, ಹೇಗಾಗ್ತಿದೆ ಅಂತ?
ಅವಿನಾಶ್, ಜೈಲ್ ಅನ್ನೋದು ಒಂದು ಟ್ರೈನಿಂಗ್ ಸೆಂಟರು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಏನು ರಿಫಾರ್ಮ್ ಅಂತ ಆಗಬೇಕು ಅದು ಯಾವುದು ಕೂಡ ಆಗ್ತಾಯಿಲ್ಲ. ಅಲ್ಲೊಂದು ಒಂದು ತರಬೇತಿ ಕೇಂದ್ರ ಅಂದರೆ ಎಲ್ಲ ರೀತಿಯ ವ್ಯವಸ್ಥೆ, ಅಂದರೆ ನಾಲ್ಕು ಗೋಡೆ ಮಧ್ಯೆ ಗೋಡೆ ಇದೆ ಅನ್ನೋದು ಬಿಟ್ಟರೆ ಇಲ್ಲಿ ಹೊರಗಡೆ ಏನು ಸಿಗುತ್ತೆ ಕಂಪ್ಲೀಟಾಗಿ ಒಳಗಡೆನೂ ಕೂಡ ಜೈಲು ಒಳಗಡೆ ಸಿಗುವಂಥದ್ದಕ್ಕೆ ಎಲ್ಲವೂ ಕೂಡ ನಿರಂತರವಾಗಿ ಮಾಡ್ತೀವಿ. ಇದ್ರ ಬಗ್ಗೆ ನಾವು ಕೂಡ ಟಿವಿ ನೈನ್ ಭಾಳಷ್ಟು ಸ್ಟಿಂಗ್ ಆಪರೇಷನ್ಸ್ ಕೂಡ ಮಾಡಿ ಅದನ್ನು ಎಕ್ಸ್ಪೋಸ್ ಕೂಡ ಮಾಡಿದ್ವಿ. ಸ್ವಲ್ಪ ದಿನ ಆಗಿರುತ್ತೆ, ಮತ್ತೆ ಯಥಾ ಪ್ರಕಾರ ಅವರ ಒಂದು ಅಲ್ಲಿಯ ಜೈಲಧಿಕಾರಿಗಳು ತಮ್ಮ ಆಟವನ್ನು ಮತ್ತೆ ಶುರು ಮಾಡ್ತಾರೆ. ಅಲ್ಲಿ ಬರುವಂಥ ವಿ ಐ ಪಿಗಳು ಬಂತು ಅಂದರೆ ಅವ್ರಿಗೆ ಇಡೀ ಒಂಥರ ಹಬ್ಬದ, ಯಾಕೆಂತಂದರೆ ಸಾಕಷ್ಟು ದುಡ್ಡನ್ನು ಅವರಿಂದ ಕಿತ್ಕೊಳ್ಳುವಂಥದ್ದು, ಇದು ಮಾಡುವಂಥದ್ದು. ಈಗ ನಮಗೊಂದಷ್ಟು ಮಾಹಿತಿಗಳು ಸಿಕ್ಕಿರುವಂಥದ್ದು, ಇಲ್ಲಿ ಜೈಲಧಿಕಾರಿಗಳಿಗಿಂತ ಸಜೆಗೊಂಡಿರುವಂಥ ಕೈದಿಗಳು ಅಂದರೆ ಸುಮಾರು ಒಂದು ಹತ್ತು ವರ್ಷ ಮೇಲ್ಪಟ್ಟಂಥ ಕೈದಿಗಳು ಅವ್ರದ್ದೇ ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಅವರೇ ಎಲ್ಲವೂ ಕೂಡ ಕಂಪ್ಲೀಟ್ ಕಂಟ್ರೋಲ್ ಅವ್ರು ಮಾಡ್ತಿದ್ದಾರೆ. ಸುಮ್ಮನೆ ನಾಮಕಾವಸ್ಥೆಗೆ ಜೈಲು ವಾರ್ಡನ್ನು ಜೈಲಧಿಕಾರಿಗಳು ಅನ್ನೋದು ಬಿಟ್ಟರೆ ಕಂಪ್ಲೀಟ್ ವ್ಯವಸ್ಥೆಯನ್ನು ಕಂಪ್ಲೀಟ್ ಮಾಡ್ತಾ ಇರುವಂಥ ಸಜೆಗೊಂಡಿರುವಂಥ ಕನ್ವಿಕ್ಟ್ ಆಗಿರುವಂಥ ಕೈದಿಗಳೇ ಮಾಡುವಂಥದ್ದು. ಅಂದರೆ ಅವರು ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದಾರೆ, ಯಾವ ಸೆಲ್ಲಲ್ಲಿ ಯಾರು ಇರಬೇಕು, ಯಾರು ಅವ್ರಿಗೆ ವಾಲಂಟ್ರಿಯಾಗಿ ಕಳಿಸ್ಬೇಕು, ಯಾರು ಏನೇನು ವ್ಯವಸ್ಥೆ ಅವ್ರಿಗೆ ಏನೇನು ಡಿಮ್ಯಾಂಡ್ ಇದೆ ಅದನ್ನು ಹೇಗೆ ಪೂರೈಸಬೇಕು.
ಆಮೇಲೆ ಜೊತೆಗೆ ಅಲ್ಲಿಗೆ ಅವ್ರಿಗೆ ಸೆಲ್ ಒಳಗಡೆ ಊಟ ಇರ್ಬೋದು, ಎಣ್ಣೆ ಇರ್ಬೋದು, ಗಾಂಜಾ ಇರ್ಬೋದು, ಜೊತೆಗೆ ಸಿಗರೆಟ್ ಇರ್ಬೋದು ಅಥವಾ ರೇಷನ್ ಇರ್ಬೋದು, ಎಷ್ಟು ಕೊಡಬೇಕು, ಎಷ್ಟು ದುಡ್ಡು ಇಸ್ಕೋಬೇಕು, ಮೊಬೈಲ್ ಫೋನ್ಸ್ಗಳು ಕೊಡಬೇಕು, ಯಾವ ಟೈಮಿಗೆ ಕೊಡಬೇಕು. ಆಮೇಲೆ ಜೊತೆಗೆ ಅಲ್ಲಿ ಜಾಮರನ್ನು ವೀಕ್ ಮಾಡ್ತಾರೆ, ಒಂದೊಂದಷ್ಟು ಟೈಮಲ್ಲಿ ವೀಕ್ ಮಾಡ್ತಾರೆ, ಒಂದು ಟೂ ಅವರ್ಸ್. ಅದನ್ನೆಲ್ಲವೂ ಕೂಡ ಇವರೇ ಇವು ಕೈದಿಗಳು ಹೆಂಗೆ ಹೇಳ್ತಾರೆ ಅಲ್ಲಿಗೆ ಸಂಬಂಧಪಟ್ಟಂತೆ ಜೈಲಧಿಕಾರಿಗಳು ಅವರ ಮಾತನ್ನು ಕೇಳ್ತಾರೆ. ಹೊರಗಡೆಯಿಂದ ಯಾವ ಹೋಟ್ಲಿಂದ ಊಟ ತರಿಸ್ಬೇಕು, ಇವನ್ನೆಲ್ಲವೂ ಕೂಡ ಅಲ್ಲಿರುವಂಥ ರೌಡಿಗಳು ದುಡ್ಡನ್ನು ಕೊಡ್ತಾರೆ. ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ಮತ್ತು ಜೈಲಧಿಕಾರಿಗಳಿಗೆ ದುಡ್ಡನ್ನು ಕೊಡುವಂಥದ್ದು. ಬರೀ ಕ್ಯಾಶಲ್ಲಿ ಟ್ರಾನ್ಸಾಕ್ಷನ್ ಆಗಲ್ಲ ಅವಿನಾಶ್, ಇದು ಗೂಗಲ್ ಪೇನು ಕೂಡ ಕೆಲವೊಂದಷ್ಟು ಹೊರಗಡೆ ಇದ್ದವರು ದುಡ್ಡು ಇಲ್ಲಿ ಇಲ್ಲದಿದ್ದವರು ಹೊರಗಡೆಯಿಂದನೂ ಕೂಡ ಗೂಗಲ್ ಪೇ ಮಾಡಿಸ್ಕೊಂಡು ಅದನ್ನು ಜೈಲಧಿಕಾರಿಗಳು ಇದೇ ಒಂದು ಸಜೆಗೊಂಡಿರುವಂಥ ಕೈದಿಗಳು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾರೆ. ಅಂದರೆ ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅಲ್ಲಿ ಮಾಡ್ತಾರೆ. ಜೈಲು ಒಳ್ಳೆ ಒಳಗಡೆ ಇತ್ಕೊಂಡಂಥ ಕೈದಿಗಳು ಅಲ್ಲಿ ದುಡ್ಡನ್ನು ಪ್ರತಿ ತಿಂಗಳು ದುಡ್ಡನ್ನು ಅರ್ನ್ ಮಾಡ್ತಾ ಇದ್ದಾರೆ. ಅಂದರೆ ಅವರು ಕೂಡ ಪ್ರತಿ ತಿಂಗಳು ಹೊರಗಡೆ ಹೆಂಗೆ ನಾವು ಕೆಲಸ ಮಾಡಿ ನಾವು ಸಂಪಾದನೆ ಮಾಡ್ತಾರೆ, ಅದೇ ರೀತಿ ಜೈಲುಗಳಿರುವಂಥ ಕೈದಿಗಳು ಅವರೆಲ್ಲ ಹತ್ತು ವರ್ಷ, ಹದಿನೈದು ವರ್ಷ, ಹದಿನೈದು ವರ್ಷ ಇಲ್ಲ ಎಲ್ಲರೂ ಕೂಡ ಯಾರು ಇರ್ತಾರೆ, ಅವರು ಇಂಥ ಕೈದಿಗಳು, ವಿಚಾರಣಾಧೀನ ಕೈದಿಗಳು ಯಾರ್ಯಾರು ಬರ್ತಾರೆ ವಿ ಐ ಪಿಗಳಿಂದ ಅವ್ರ ಹತ್ರ ಹಣ ವಸೂಲಿ ಮಾಡ್ಕೊಂಡು ಆ ದುಡ್ಡನ್ನು ಗಳಿಸಿರೋ ದುಡ್ಡನ್ನು ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ. ಆ ಈ ಒಂದು ಸಿಸ್ಟಮ್ ಕೂಡ ಇದೆ. ಇದು ಕೂಡ ಬಹಳಷ್ಟು ನಾವು ಇದನ್ನ ಎಕ್ಸ್ಪೋಸ್ ಕೂಡ ಮಾಡಿದ್ವಿ. ಅದೇ ಕೂಡ ಈಗಲೂ ಕೂಡ ದರ್ಶನ್ ವಿಚಾರದಲ್ಲಿ ಕೂಡ ಈಗಲೂ ಕೂಡ ಅದೇ ಆಗ್ತದೆ. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಜೊತೆಗೆ ಬೇಕರಿ ರಘು ಇರ್ಬೋದು, ಏನು ರೌಡಿ ಶೀಟರ್ ಏನು ಕುಳ್ಳಾಸೀನ ಇರ್ಬೋದು, ಅವನು ಕೂಡ. ಏಕೆಂತಂದ್ರೆ ಅಲ್ಲಿ ಕೇಕ್ಗಳು ಹೋಗುತ್ತೆ, ಕಟ್ ಮಾಡ್ತಾರೆ, ಪಾರ್ಟಿಗಳು ಮಾಡ್ತಾರೆ, ಎಣ್ಣೆ ಬಾಟ್ಲುಗಳು ಹೋಗುತ್ತೆ, ಗಾಂಜಾ ಹೋಗುತ್ತೆ, ಇವೆಲ್ಲವೂ ಕೂಡ ಇದನ್ನು ಕೂಡ ದರ್ಶನ್ಗೆ ಎಲ್ಲ ರೀತಿ ವ್ಯವಸ್ಥೆಯನ್ನ ಇವೆಲ್ಲವೂ ಕೂಡ ಟೀಮು ಮಾಡ್ಕೊಡ್ತಾ ಇದ್ದಾರೆ ಅವಿನಾಶ್.
ಓಕೆ ಕಿರಣ್, ಹಾಗೆ ಸಂಪರ್ಕದಲ್ಲಿರಿ. ಈಗ.